ಹಲೋ ಹಾಯ್ ಎಲ್ಲರಿಗೂ kavitri Devi Kannada vlogs ಚಾನಲ್ಗೆ ಸ್ವಾಗತ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಬನ್ನಿ ಫ್ರೆಂಡ್ಸ್, ಇವತ್ತು ನೋಡಿ ನಾನು ತೊಗರಿಬೇಳೆ ಗಸಗಸೆ ಹಾಕಿ ಹೋಳಿಗೆ ಮಾಡ್ತಾಯಿದ್ದೀನಿ. ತೊಗರಿಬೇಳೆ ಹೋಳಿಗೆ ತುಂಬಾ ಚೆನ್ನಾಗಿರುತ್ತೆ, ಹಾಗೆ ಅದಕ್ಕೂ ಗಸಗಸೆ ಮಿಕ್ಸ್ ಮಾಡಿದ್ರಂತೂ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಬನ್ನಿ ಇವಾಗ ನಾನು ಹೇಗೆ ಮಾಡೋದಂತ ಹೇಳ್ಕೊಡ್ತೀನಿ. ನೋಡಿ, ನಾನು ಬೇಳೆನ ಬೇಯಿಸ್ಕೊತಾ ಇದ್ದೀನಿ. ಬೇಳೆ ನೀವು ಎಷ್ಟು ಬೇಕಾದರೂ ಹಾಕ್ಕೊಳ್ಳಿ, ಅದಕ್ಕೆ ಅರ್ಧದಷ್ಟು ನಾವು ಬೆಲ್ಲ ಹಾಕಬೇಕಾಗುತ್ತೆ. ನೋಡಿ, ಇವಾಗ ಬೆಲ್ಲನ ನಾನು ಪುಡಿ ಮಾಡ್ಕೊತೀನಿ, ಅಂದರೆ ಕಟ್ ಮಾಡ್ಕೊತೀನಿ. ಈ ಥರ ಆಗಿ ನಾನು ಬೆಲ್ಲನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಬೇಳೆ ಎಷ್ಟಿರುತ್ತೋ ಅರ್ಧದಷ್ಟು ಬೆಲ್ಲ ಇರಬೇಕು. ಇವಾಗ ನೋಡಿ, ಬೇಳೆ ಬೇಯ್ತಿದೆ. ಬೇಳೆ ಹೆಂಗಂದರೆ ತುಂಬ ಗಟ್ಟಿಯಾಗಿರಬಾರ್ದು, ಬೇಳೆ ಹೊಡೆದಿರಬೇಕು, ಅಲ್ಲಿವರೆಗೂ ಬೇಯಿಸಿ ಚೆನ್ನಾಗಿ. ಬೇಳೆ ಬೆಂದಾದಮೇಲೆ ನೋಡಿ, ನಾನು ಬೇಳೆಯಲ್ಲಿ ಬೇ ಬೇಯಿಸಿದ ಮೇಲೆ ನಾನು ನೀರೆಲ್ಲ ತೆಗೆದಿದ್ದೀನಿ, ಕಂಪ್ಲೀಟ್ ನೀರು ತೆಗೆದಿದ್ದೀನಿ ಎಲ್ಲಷ್ಟು. ಆಮೇಲೆ ನಾವು ಬೆಲ್ಲನ ಪುಡಿ ಮಾಡಿ ಇಟ್ಕೊಂಡಿರ್ತೀವಲ್ವ, ಅದಕ್ಕೆ ಸೇರಿಸ್ಬೇಕು. ಸ್ವೀಟ್ ಕಮ್ಮಿ ತಿನ್ನೋರು ಕಮ್ಮಿ ಬೇಕಾದರೂ ಹಾಕ್ಕೊಳ್ಳಿ, ಪರವಾಗಿಲ್ಲ. ಬೆಲ್ಲ ಸ್ವಲ್ಪ ಎಕ್ಸ್ಟ್ರಾ ಆಯಿತು, ಅದಕ್ಕೆ ತೆಗೆದಿದ್ದೆ. ನೋಡ್ಕೊಂಡು ಹಾಕ್ಕೊಳ್ಳಿ ಬೆಲ್ಲನ. ನೋಡಿ, ಇವಾಗ ಬೇಳೆ ಬೆಲ್ಲ ಎರಡೂ ಚೆನ್ನಾಗಿ ಸ್ವಲ್ಪ ಬೇಯಿಸಿ ನಾನು ಇಲ್ಲಿ ಒಂದು ಸ್ಪೂನು ನಾನು ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಬೇಳೆ ಬೇಯಿಸುವಾಗೆ ಅರಿಶಿನ ಪುಡಿ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಕಲರ್ ಕೂಡ. ನಾನಿಲ್ಲಿ ಎರಡು ಸ್ಪೂನು ಏಲಕ್ಕಿ ಪುಡಿ ಹಾಕ್ತಾಯಿದ್ದೀನಿ. ನಾನು ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಬನ್ನಿ, ಇವಾಗ ಅದು ಚೆನ್ನಾಗಿ ಬೇಯ್ತಾ ಇರುತ್ತೆ. ನಾನಿವಾಗ ಹಿಟ್ಟನ್ನು ಕಲಿಸ್ಕೊತಾ ಇದ್ದೀನಿ. ಹಿಟ್ಟಿಗೆ ನಾನು ಸ್ವಲ್ಪ ಮೈದಾ ಆಮೇಲೆ ಗೋಧಿ ಹಿಟ್ಟು ಎರಡೂ ಮಿಕ್ಸ್ ಮಾಡಿದ್ದೀನಿ. ಮಿಕ್ಸ್ ಮಾಡಿ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ ಹೋಳಿಗೆ. ಮೈದಾ ಸ್ವಲ್ಪ ಇರಲಿ, ಜಾಸ್ತಿ ಏನು ಬೇಡ.
ನೋಡಿ, ನೀರನ್ನು ಸ್ವಲ್ಪ ನೋಡ್ಕೊಂಡು ನೋಡಿಕೊಂಡು ಹಾಕ್ಕೊಂಡು ಕಲಿಸ್ಕೊಳ್ಳಿ. ಯಾಕಂದರೆ ಸ್ವಲ್ಪ ಸಾಫ್ಟಾಗಿರಬೇಕು, ಆಮೇಲೆ ಗಟ್ಟಿಯಾಗಿ ಇರಬಾರ್ದು. ನೋಡಿ, ಈ ಥರ ಚೆನ್ನಾಗಿ ಕಲಿಸ್ಕೊಳ್ಳಿ ಹಿಟ್ಟನ್ನು. ಹಿಟ್ಟು ಏನಿಲ್ಲ ಅಂದರೆ ಒಂದು ಐದು ಇಲ್ಲ ಹತ್ತು ನಿಮಿಷ ಚೆನ್ನಾಗಿ ನೆನೆಯೋಕೆ ಬಿಡಿ. ಎಣ್ಣೆ ಹಾಕಿ, ಸ್ವಲ್ಪ ಮೇಲೆ ಎಣ್ಣೆ ಹಾಕಿ ನೋಡಿ, ಒಂದು ಐದು ಇಲ್ಲ ಹತ್ತು ನಿಮಿಷ ನೆನೀಲಿ ಹಿಟ್ಟು. ಬನ್ನಿ, ಇವಾಗ ಅಷ್ಟರಲ್ಲಿ ನಾವು ಬೇಳೆನ ಮಿಕ್ಸಿ ಜಾರಿಗೆ ಹಾಕ್ಕೊತಾ ಇದ್ದೀನಿ, ರುಬ್ಕೊಂಡು ಬರ್ತಾಯಿದ್ದೀನಿ. ನೋಡಿ, ಇವಾಗ ನಾನು ಈ ಥರ ಬೇಳೆನ ರುಬ್ಕೊಂಡಿದ್ದೀನಿ. ತೊಗರಿ ಬೇಳೆ ಆಗಿರೋದ್ರಿಂದ ತುಂಬ ಬೇಗ ಸಣ್ಣ ಆಗಿಬಿಡುತ್ತೆ, ಹಾಗೆ ಸಾಫ್ಟ್ ಕೂಡ ಆಗುತ್ತೆ. ನೋಡಿ, ನಾನು ಇವಾಗ ಹೋಳಿಗೆನ ರೆಡಿ ಮಾಡ್ತಾಯಿದ್ದೀನಿ. ಕಣ್ಕದಲ್ಲಿ ಹೂರ್ಣ ಇಟ್ಟು ಕ್ಲೋಸ್ ಮಾಡಿ ಹೋಳಿಗೆನ ಲಟ್ಟಿಸ್ಬೇಕು. ನಾನಿಲ್ಲಿ ಗಸಗಸೆ ಯೂಸ್ ಮಾಡ್ತಾಯಿದ್ದೀನಿ, ತುಂಬ ಚೆನ್ನಾಗಿರುತ್ತೆ ಗಸಗಸೆ. ತುಂಬ ಗಸಗಸೆ ಹಚ್ಚೋದ್ರಿಂದ ಹೋಳಿಗೆಗೆ ತುಂಬ ಟೇಸ್ಟ್ ಕೊಡುತ್ತೆ. ಗಸಗಸೆ ತೊಗರಿಬೇಳೆ ಹೋಳಿಗೆ ನೀವು ಕೂಡ ಅಷ್ಟೇ ಒಂದ್ಸಲ ಟ್ರೈ ಮಾಡಿ. ನಾವು ಎಳ್ಳು ಹಚ್ಚಿ ರೊಟ್ಟೆ ಮಾಡ್ತೀವಿ ಸಂಕ್ರಾಂತಿ ಟೈಮಲ್ಲಿ, ಬಟ್ ಇದು ಗಸಗಸೆ ಹಚ್ಚಿ ಹೋಳಿಗೆ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಒಳಗಡೆ ಫ್ರೆಶ್ ಮಾಡಿ, ಯಾಕಂದರೆ ಇಲ್ಲಾಂದರೆ ಸುಡಬೇಕಾದ್ರೆ ಕೆಳಗಡೆ ಬಂದುಬಿಡುತ್ತೆ, ಅದಕ್ಕೋಸ್ಕರ. ನೋಡಿ, ಇಲ್ಲಿ ನಾನು ಹಂಚಿಗೆ ಎಣ್ಣೆ ಸವರ್ತಾ ಇದ್ದೀನಿ. ಹಂಚು ಚೆನ್ನಾಗಿ ಕಾಯ್ದಿದೆ. ಬನ್ನಿ, ಇವಾಗ ಹೋಳಿಗೆನ ಸುಡೋಣ. ಸ್ವಲ್ಪ ಮೇಲೆ ಎಣ್ಣೆ ಹಾಕಿ ಅದೇ ಥರ ನಾನು ಇನ್ನೊಂದು ಹೋಳಿಗೆ ಕೂಡ ಮಾಡ್ತಾಯಿದ್ದೀನಿ ನೋಡಿ. ನೋಡಿ, ಕಣಕ ಕೂಡ ಅಷ್ಟೇ ತುಂಬ ಸಾಫ್ಟಾಗಿರಬೇಕು. ಹೂರ್ಣ ಕಣಕ ಎರಡು ಸಾಫ್ಟ್ ಇದ್ದರೆ ಹೋಳಿಗೆ ತುಂಬ ಚೆನ್ನಾಗಿ ಬರುತ್ತೆ. ಎಷ್ಟೊತ್ತಿಟ್ಟರೂ ಕೂಡ ಮೆತ್ತಗಿರುತ್ತೆ, ಗಟ್ಟಿ ಆಗಲ್ಲ. ಇವಾಗ ನೋಡಿ, ಚೆನ್ನಾಗಿ ಬೇಯ್ತಾ ಇದೆ. ಒಂದು ಸೈಡ್ ಚೆನ್ನಾಗಿ ಬೆಂದಿದೆ, ಇನ್ನೊಂದು ಸೈಡ್ ಕೂಡ ಬೇಯಿಸ್ತಾ ಇದ್ದೀನಿ ನೋಡಿ.
ಚೆನ್ನಾಗಿ ಸುಡೋದ್ರಿಂದ ಗಸಗಸೆ ಪರಿಮಳ ಏನಿರುತ್ತೆ ನೋಡಿ, ತುಂಬ ಚೆನ್ನಾಗಿರುತ್ತೆ. ತಿನ್ನಬೇಕಾದ್ರೂ ಕೂಡ ತುಂಬ ಚೆನ್ನಾಗಿ ರುಚಿ ಕೊಡುತ್ತೆ. ಅದೇ ಥರ ಇನ್ನೊಂದು ಹೋಳಿಗೆ ಕೂಡ ಮಾಡ್ತಾಯಿದ್ದೀನಿ. ಇವಾಗ ನೋಡಿ, ಈ ಥರ ಕೆಂಪಗ ಚೆನ್ನಾಗಿ ಸುಡಬೇಕು, ಅಂದರೆ ಗಸಗಸೆ ಕೂಡ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಹೋಳಿಗೆ ರೆಡಿಯಾಗಿದೆ. ತುಪ್ಪ ಹಾಕ್ಕೊಂಡು ತಿಂದರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಇವಾಗ ನೋಡಿ, ಸ್ವಲ್ಪ ಮೇಲೆ ಎಣ್ಣೆ ಹಚ್ಚಿ ಈ ಥರ ಫ್ರೆಶ್ ಮಾಡಿದರೆ ಗಸಗಸೆ ಎಲ್ಲ ಒಳಗಡೆ ಹೋಗುತ್ತೆ, ಇಲ್ಲಾಂದರೆ ಆಚೆ ಬಂದುಬಿಡುತ್ತೆ ಸುಡಬೇಕಾದ್ರೆ. ನೋಡಿ, ಇವಾಗ ನಾನು ಇನ್ನೊಂದು ಹೋಳಿಗೆ ಹಾಕಿದ್ದೀನಿ, ಅದೇ ಥರನೇ ಸುಡ್ತಾ ಇದ್ದೀನಿ. ಇವಾಗ ಒಂದು ಸೈಡ್ ಸುಟ್ಟಿದೆ. ಇವಾಗ ನೋಡಿ, ತುಂಬಾ ಚೆನ್ನಾಗಿ ಸುಟ್ಟಿದೆ ಒಂದು ಸೈಡು. ಫ್ರೆಂಡ್ಸ್, ನೀವು ಕೂಡ ಅಷ್ಟೇ ಒಂದು ಸಲ ಟ್ರೈ ಮಾಡಿ. ತೊಗರಿಬೇಳೆ ಗಸಗಸೆ ಹೋಳಿಗೆ ಹೇಗಾಗಿದೆ ಅಂತ ಒಂದು ಕಮೆಂಟ್ ಬಾಕ್ ಬಾಕ್ಸಲ್ಲಿ ತಿಳಿಸಿ. ಎಲ್ಲ ನನ್ನ ವೀಡಿಯೋಗಳಿಗೆ ಲೈಕ್ ಕೊಡಿ. Thank you.